ಕಣ್ಣ ಮುಚ್ಚೆ, ಈ ದೇಹದಲ್ಲಿರೋ ಕಣ್ಣು ಮುಚ್ಚೋಗ್ಬಿಟ್ರೆ ಕಾಡೆ ಗೂಡು, ಉದ್ದಿನ ಮೂಟೆ, ಈ ದೇಹ ಅನ್ನತಕ್ಕಂಥ ಉದ್ದಿನ ಮೂಟೆ ಉರುಳೇ ಹೋಯ್ತು, ಬಿದ್ದೋಯ್ತು. ನಮ್ಮಯ್ಯ ಪ್ರಾಣವೆಂಬ ಹಕ್ಕಿಯ ಬಿಟ್ಟೆ ಬಿಟ್ಟೆ, ನಿಮ್ಮ ಪ್ರಾಣವೆಂಬ ಹಕ್ಕಿಯ ರಕ್ಷಿಸಿಕೊಳ್ಳಿ. tumkur ಅಂದರೆ ಕಲ್ಪತರು ನಾಡಲ್ಲ ಸರ್, ರಂಗಭೂಮಿಗೆ ಇನ್ನೊಂದು ಹೆಸರೇ tumkur.
ನಿಜ ನಿಜ.
ಒಂಬತ್ತ ಮೂರಲಿ ಇಪ್ಪತ್ತ ಏಳು, ಎರಡು ಏಳು ಒಂಬತ್ತೆ, ಒಂಬತ್ತು ನಾಲ್ಕಲಿ ಮೂವತ್ತ ಆರು, ಮೂರು ಆರು ಒಂಬತ್ತೆ, ಒಂಬತ್ತೈದಲಿ ನಲವತ್ತೈದು, ನಾಲ್ಕು ಐದು ಒಂಬತ್ತೆ, ಒಂಬತ್ತಾರಲಿ ಐವತ್ನಾಲ್ಕು. ಗುರುರಾಜ ನಾಯ್ಡುರವರಿಗೆ ಭಾದ್ರಪದ ಮಾಸ ಶುರುವಾಯಿತು ಅಂದರೆ ಹದಿನೈದು ದಿವಸ ಬೆಂಗಳೂರಿನಲ್ಲಿ ದಿನ ನಾಲ್ಕು ಕತೆ. ಶರೀರ ಸ್ವಲ್ಪ ಜರ್ಜರಿತವಾಯಿತು, ಅದು ಕೇರ್ ಮಾಡಲಿಲ್ಲ ಅವರು. ನರಗಳು ಯಾವಾಗ ದೌರ್ಬಲ್ಯಕ್ಕೊಳಗಾಯಿತೋ ಅವರಿಗೆ ಸ್ಟ್ರೋಕ್ ಹೊಡೆಯೋಕ್ಕೆ ಕಾರಣ ಆಯಿತು, ಅಷ್ಟೇ, ಇನ್ನೇನಿಲ್ಲ. ಬದುಕಿದೆನು ಬದುಕಿದೆನು ಭವ ಎನಗೆ ಹಿಂಗಿತೋ. ಯಾವುದೇ ಹಾಡಾಗಲಿ ಮಾತಾಗಲಿ ಇಲ್ಲಿ ನಾಭಿಯಿಂದ ಹೊರಡ್ತಕ್ಕಂಥ ಶಕ್ತಿ ಇದೆಯಲ್ಲ, ಅದನ್ನು ಕೀರ್ತನಕಾರನಾದವನು, ನಟನಾದವನು, ಕಲಾವಿದನಾದವನು ಅದನ್ನು ಅನುಸಂಧಾನ ಮಾಡಬೇಕು.
dr lakshman das ಅವ್ರ ಜೊತೆ ಮಾತಾಡ್ತಾ ಇದ್ವಿ ನಾವು. ಒಂದು ವಿಚಾರ ನನಗೆ ಭಾಳ ಇಂಟ್ರೆಸ್ಟಿಂಗ್ ಅನ್ನಿಸ್ತು. ಅಂದರೆ ಒಬ್ಬ ಹರಿಕಥಾ ವಿದ್ವಾಂಸರು ಅಥವಾ ಕಥಾ ಕೀರ್ತನಕಾರರು ಅಂದರೆ ನಾವು ಅನ್ಕೋತೀವಿ ಅವ್ರು ಹಾಡನ್ನು ಹಾಡ್ತಾರೆ ಅಥವಾ ಹರಿಕಥೆಯನ್ನು ಮಾಡ್ತಾರೆ ಅಂತ ಅನ್ಕೋತೀವಿ. ಆದರೆ dr lakshman das ಅವರ ವೈಶಿಷ್ಟ್ಯ ಏನಂದರೆ ಅವರು ಸಾಕಷ್ಟು ಹರಿಕಥೆಗಳನ್ನ ಅಥವಾ ಕಥಾ ಕೀರ್ತನೆ ಸ್ವತಃ ಬರೆದಿದ್ದಾರೆ. ಅದ್ರ ಜೊತೆಗೆ ಇನ್ನೊಂದು ಮುಖ್ಯವಾದ ಅಂಶ ಅಂತಂದರೆ ಅವ್ರು ನಾಟಕ ಕ್ಷೇತ್ರದಲ್ಲಿ ಇದ್ದಂಥವ್ರು. ಹೀಗಾಗಿ ಅವರು ನಾಟಕದಲ್ಲಿ ಕೇವಲ ಅಭಿನಯ ಮಾಡಿದ್ದಲ್ಲ, ಅವ್ರು ನಾಟಕ ರಚನೆಯನ್ನು ಕೂಡ ಮಾಡಿದ್ದಾರೆ. ಅಂಥ ನಾಟಕ ರಚನೆಯಲ್ಲಿ ಮುಖ್ಯವಾಗಿ ಯಡಿಯೂರು ಸಿದ್ಧಲಿಂಗ ಸಿದ್ಧಲಿಂಗೇಶ್ವರ ವೈಭವ, ಭಕ್ತ ಸುಧಾಮ, ಚಕ್ರವರ್ತಿ ದಶರಥ ದಶರಥ ಸೀತಾ ಪರಿತ್ಯಾಗ, ನೆನಪಿನಂಗಳದಲ್ಲಿ ಗುಬ್ಬಿ ಕಂಪನಿ, ರಂಗಕೀರ್ತನ ಸಂಪದ, ಹೀಗೆ ಸರ್ ಈ ಒಂದು ಫೇಸ್, ಈ ಒಂದು ಹಂತದ ಬಗ್ಗೆ, ನಿಮ್ಮ ಲೈಫಿನ ಈ ಹಂತದ ಬಗ್ಗೆ ಏನು ಹೇಳಕ್ಕೆ ಇಷ್ಟ?
ಸರ್, ನನಗೆ ಮೊದಲಿಂದಲೂ ಕೂಡ ಸಾಹಿತ್ಯದಲ್ಲಿ ತುಂಬ ಆಸಕ್ತಿ. ಚೆನ್ನಾಗಿ ಓದ್ಕೊಳ್ತಿದ್ದೆ ನಾನು. ಓದ್ತಾ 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 ನನಗೆ ಬರವಣಿಗೆನೂ ಕೂಡ ಯಾಕೆ ನಾನು ಮಾಡಬಾರ್ದು ಅನ್ನೋ ಅಷ್ಟು ಮಟ್ಟಿಗೆ ಬಂದೆ.
ಹ್ಞೂ
ಅದಕ್ಕೆ ಕಾರಣ ಏನಾಯಿತು ಅಂದರೆ, ನನ್ನ ಹರಿಕತೆಗಳನ್ನು ನಾನೇ ಬರ್ಕೊಳ್ತಿದ್ದಿದ್ದೊಂದು, ಹಾಡುಗಳನ್ನು ಕಟ್ಕೊಳ್ತಿದ್ದಿದ್ದೊಂದು, ಇವೆಲ್ಲವೂ ಕೂಡ ನನ್ನಿಂದ ಆಗ್ತಾಯಿತ್ತು ಆಗಾಗ ಆಗಾಗ. ನಾಟಕ ಬರೆಯೋದಕ್ಕೆ ಕಾರಣ ಏನು ಅಂದರೆ, ಗುಬ್ಬಿ ಕಂಪ್ನಿನಲ್ಲಿ ಯಡಿಯೂರು ಸಿದ್ಧಲಿಂಗೇಶ್ವರ ಮಹಾತ್ಮೆ ಅಂತ ಒಂದು ನಾಟಕ, ಭಾಳ ಪ್ರಸಿದ್ಧವಾದ ನಾಟಕ, ತುಂಬ ತುಂಬ ಕೀರ್ತಿ ಪಡೆದಂಥ ನಾಟಕ ಅದು ಆ ಕಂಪ್ನಿನಲ್ಲಿ.
ಹೌದು,
ಸಾ ಎಷ್ಟೋ ಪ್ರಯೋಗಗಳಾಗ್ಬಿಡ್ತಾವೆ, ಹತ್ತು ಸಾವಿರ ಹದಿನೈದು ಸಾವಿರ ಪ್ರಯೋಗಗಳ ಮೇಲೆ ಆಗಿದೆ ಅದು.
ಓಕೆ ಓಕೆ
ಅದನ್ನು ಯಡಿಯೂರು ಸಿದ್ಧಲಿಂಗೇಶ್ವರನ ಪಾತ್ರನ ಗುಬ್ಬಿ ವೀರಣ್ಣವರ ಜ್ಯೇಷ್ಠ ಪುತ್ರ ಚನ್ನಬಸಣ್ಣ ಅಂತ ಇದ್ದರು, ಅವರು ಮಾಡ್ತಾಯಿದ್ರು. ಇದೇನಾಗೋಯ್ತು ಅಂದರೆ, ಗುಬ್ಬಿ ಚನ್ನಬಸಣ್ಣವರು ಡಿ ಮುನ್ರಂಗಪ್ಪ ಅಂತ ಒಬ್ಬರಿದ್ದರು. ಅವರು ಹಿರಣ್ಣಯ್ಯ ಮಿತ್ರ ಮಂಡಳಿ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿದ್ದರು. ಅವರು ನಮ್ಮ tumkur ಜಿಲ್ಲೆಯವರೇ, ಇವರು ನಮ್ಮ tumkur ಜಿಲ್ಲೆಯವರೇ ತಾನಿಲ್ಲ.
ಹ್ಞೂ ಹ್ಞೂ
ಗುಬ್ಬಿ tumkur ಅಂದರೆ ಕಲ್ಪತರು ನಾಡಲ್ಲ ಸರ್, ರಂಗಭೂಮಿಗೆ ಇನ್ನೊಂದು ಹೆಸರೇ tumkur.
ನಿಜ ನಿಜ.
ಎಲ್ಲರೂ tumkur ನಲ್ಲಿ ಸಮೃದ್ಧವಾಗಿ ಕಲೆಯನ್ನು ಕಟ್ಟಿರುವಂಥ ಪ್ರಾತಸ್ಮರಣೀಯರಿದ್ದಾರೆ. ಕಾವ್ಯದಲ್ಲೂ ಅಷ್ಟೇ, ಕವಿಗಳು ಅಷ್ಟೇ, ಏನು ಅದಕ್ಕೆ ಕೊರತೆನೇ ಇಲ್ಲ tumkur. ಅದರಿಂದ ಅಲ್ಲಿ ಚನ್ನಬಸಣ್ಣವ್ರು ಏನು ಮಾಡಿದ್ರು, ಈ ಕಂಪ್ನಿನಲ್ಲಿ ಈ ನಾಟಕನ ಯಶಸ್ವಿಯಾಗಿ ಪ್ರಯೋಗ ಮಾಡ್ತಾಯಿದ್ರು.
ಓಕೆ.
ಈ ಮುನ್ರಂಗಪ್ಪನವರು ಚನ್ನಬಸಣ್ಣವರು ಭಾಳ ಸ್ನೇಹಿತರು. ಇವತ್ತು ಇವತ್ತಿಬ್ಬರೂ ಇಲ್ಲ ಬಿಡಿ, ಅದು ಬೇರೆ ಕತೆ. ಆದರೆ ಒಂದು ಸಲ ಏನಾಯಿತು, ಚನ್ನಬಸ ಮುನ್ರಂಗಪ್ಪನವ್ರು ಏನು ಮಾಡಿದ್ರು, ಹಿರಣ್ಣಯ್ಯ ಮಿತ್ರ ಮಂಡಳಿ ಬಿಟ್ಟ ಮೇಲೆ ಅವರೊಂದು ಕಂಪ್ನಿ ಗುರುರಾಜ ನಾಟಕ ಮಂಡಳಿ ಅಂತ ಮಾಡಿದ್ರು.
ಓಕೆ ಹ್ಞೂ
ಆವಾಗ ಒಂದು ನಾಟಕ ಬೇಕಾಗಿತ್ತು ಅವರಿಗೆ ಪ್ರದರ್ಶನಕ್ಕೆ. ಇದನ್ನು ಕೊಡಪ್ಪ ಅಂತ ಕೇಳಿದ್ರು. ಸ್ನೇಹಿತರಲ್ವ ಅವ್ರು ಚನ್ನಬಸವಣ್ಣವರು, ಕೊಡೋದಿಲ್ಲ ಕಣ್ರಿ, ನಾವು ನಮ್ಮ ಕಂಪ್ನಿ ನಾಟಕ ಇದು, ನಿಮ್ಗೆ ಕೊಡೋದಿಲ್ಲ ಅಂದ್ಬಿಟ್ರು.
ಕರೆಕ್ಟ್.
ಆವಾಗ ನನ್ನನ್ನು ಕರೆಸಿದ್ರು. ನಾನು ಅಷ್ಟೊತ್ತಿಗಾಗಲೇ ಚೆನ್ನಾಗಿ ಪಾಠ ಮಾಡ್ತಿದ್ದೆ, ಅವ್ರು ಕರೆದ ಕಡೆಯಲ್ಲೆಲ್ಲ ಹೋಗ್ತಿದ್ದೆ. ಅವಾಗ ನೋಡ, ಇದೊಂದು ನಾಟಕ ಅವ್ರು ಕೇಳಿದ್ರು ಕೊಡಲ್ಲ ಅಂದ್ಬಿಟ್ರು, ನೀನು ಸಿದ್ಧಲಿಂಗೇಶ್ವರ harikathe ಮಾಡ್ತೀಯಲ್ಲ, ನಾಟಕ ಬರೆಯೋಕ್ಕಾಗತ್ತಾ ನೀನು ಅಂತ ಕೇಳಿದ್ರು ನನ್ನ.
ಹ್ಞೂ ಹ್ಞೂ
ಆಯಿತು ಸರ್, ಬರ್ಕೊಡ್ತೀನಿ ಬಿಡಿ ಅಂದೆ. ಆಯಿತು ಬರ್ಕೊಡ್ತೀನಿ ಬಿಡಿ ಸರ್ ಅಂದೆ. ನಾನೇನು ಮಾಡಿದೆ, ಹರಿಕಥೆಗಳು ತುಂಬ ಬ್ಯುಸಿ ಅವಾಗ ನಾನು, ಎಲ್ಲೂ ಪುರುಸೊತ್ತಿಲ್ಲ, ಗಣಪತಿ ಬಂದ್ರೆ ರಾಮೋತ್ಸವ, ಶಿವರಾತ್ರಿ, ಯಾವಾಗಲೂ ಹರಿಕ. ಆಗಿನ ಕಾಲದ ಹರಿಕಥೆಗಳೇ ಕಥೆಗಳು ಸರ್. ಗುರುರಾಜ ನಾಯ್ಡುರವರಿಗೆ ಭಾದ್ರಪದ ಮಾಸ ಶುರುವಾಯಿತು ಅಂದರೆ ಹದಿನೈದು ದಿವಸ ಬೆಂಗಳೂರಿನಲ್ಲಿ ದಿನ ನಾಲ್ಕು ಕತೆ,
ಓಹೋ ಹ್ಞೂ
ಚಕ್ರವರ್ತಿ ನಾಲ್ಕು ಕಥೆ. ಬೆಳಗ್ಗೆ ಮಲ್ಲೇಶ್ವರಮು, ಮಧ್ಯಾಹ್ನಕ್ಕೆ ರಾಜಾಜಿನಗರ, ಸಾಯಂಕಾಲ ಶೇಷಾದ್ರಿಪುರಮು, ತ್ಯಾಗರಾಜನಗರ, ಹೀಗೆ ಕಥೆಗಳು. ಆಗ ಅವರು ಅಷ್ಟು ಪ್ರಸಿದ್ಧರಾಗಿದ್ದರು. ಅಷ್ಟು ಪುರುಷ. ಆವಾಗ ಏನು ಮಾಡಿದ್ರು, ನನಗೆ ನೀನೇ ಬರೆದ್ರು ನಾಟಕನ ಅಂದರು. ನಾನೇನು ಮಾಡಿದೆ, ಯಡಿಯೂರು ಸಿದ್ಧಲಿಂಗೇಶ್ವರ ನಾಟಕ ಬರ್ಕ್ ಬರೆಯೋಕ್ಕೆ ಗೊತ್ತಿತ್ತಲ್ಲ, ಪ್ರತಿಯೊಂದು ಗೊತ್ತಿತ್ತು ನನಗೆ. ಸಾಹಿತ್ಯನೂ ಕೂಡ ನನಗೆ ದೈವ ಕೃಪೆಯಿಂದ ಸ್ವಲ್ಪ ಒದಗಿತು. ಯಡಿಯೂರು ಸಿದ್ಧಲಿಂಗೇಶ್ವರ ವೈಭವ ಅಂತ ಹೆಸರಿಟ್ಟೆ ಅದಕ್ಕೆ ನಾನು ಬರೆದೆ. ಅದೇ ಹಾಡುಗಳು, ಸಾಹಿತ್ಯ ಎಲ್ಲ ಬರೆದ್ಬಿಟ್ಟೆ. ಅದು ಪ್ರದರ್ಶನವೂ ಆಗೋಯಿತು, ಯಶಸ್ವಿನೂ ಆಗೋಯಿತು. ವಿಜಯಪುರದಲ್ಲೇ ಒಂದು ಇಪ್ಪತ್ತೈದು ನಾಟಕಗಳಾಗೋಯಿತು.
ವಿಜಯಪುರ ಅಂದರೆ ದೇವನಹಳ್ಳಿ ಹತ್ರ.
ದೇವನಹಳ್ಳಿ ದೇವನಹಳ್ಳಿ ಹತ್ರ ವಿಜಯಪುರ, ಅದು ಕಲೆಗೆ ಭಾಳ ಹೆಸರುವಾಸಿ ಆಗಿನ ಕಾಲಕ್ಕೆ.
ಹ್ಞೂ ಹ್ಞೂ ಓಕೆ, ವಿಜಯಪುರ.
ವಿಜಯಪುರದಲ್ಲಿ ಕ್ಯಾಂಪ್ ಮಾಡಿಬಿಟ್ರೆ ಒಳ್ಳೆ ದುಡ್ಡಾಗೋದು ವೃತ್ತಿ ಕಂಪ್ನಿಯವರು.
ಹ್ಞೂ ಓ ಹೌದಾ?
ಹ್ಞೂ, ಆಗ ಅಲ್ಲಿ ಕ್ಯಾ ಕ್ಯಾಂಪ್ನಲ್ಲಿ ಈ ನಾಟಕ ಮುನ್ರಂಗಪ್ಪನವರು, ಡಿ ಮುನಿರಂಗ ರಂಗಶಿಲ್ಪಿ ಅಂತ ಅವ್ರಿಗೆ ಹೆಸರು. ಈಗ ನಮ್ಮ ಶ್ರೀನಿವಾಸಿ ಕಪ್ಪಣ್ಣ ಸರ್ ಅವರು, ನಾಗರಾಜ ಮೂರ್ತಿ ಸರ್ ಅವರು ಇದ್ದಾರಲ್ಲ, ಹಾಗೆ ಆಗಿನ ಕಾಲಕ್ಕೆ ಅವರು ಸಂಘಟಕರು, ದೊಡ್ಡ ಸಂಘಟಕರು.
ಸಂಘಟಕರು,
ಈಗ ನಾನು ಯಾಕೆ ಸ ಇವರಿಬ್ಬರನ್ನ ಹೆಸರು ಹೇಳಿದೆ ಅಂದರೆ, ಅವರು ಸಂಘಟನೆಯಲ್ಲಿ ಭಾಳ ಎತ್ತರದಲ್ಲಿರೋ ಹೆಸರುಗಳವು, ಅವರಿಬ್ಬರ ಹೆಸರುಗಳು ಕೂಡ. ಅದರಲ್ಲೂ ಕಪ್ಪಣ್ಣವ್ರ ಹೆಸರು ಇದೆಯಲ್ಲ, ಅದು ಇವತ್ತು ಇವತ್ತಿಗೂ ಕೂಡ ಅದು ದಾಖಲೆ ದಾಖಲೆ ನಿರ್ಮಿಸಿದೆ ಅದು. ಹಾಗಾಗಿ ಅವರೇನು ಮಾಡಿದ್ರು, ನನ್ನ ಕೈಲಿ ಆ ನಾಟಕ ಬರೆಸಿದ್ರು ಸರ್. ಎಲ್ಲೆಲ್ಲಿ ಹರಿಕತೆಗೆ ಹೋಗ್ತೀನೋ ಅಲ್ಲೇ ಕೂತ್ಕೊಂಡು ಬರೆದ್ಬಿಟ್ಟೆ.
ಹ್ಞೂ
ಬರೆದು ನಾಟಕ ಕಂಪ್ಲೀಟ್ ಮಾಡಿ ಅದನ್ನು ಸ್ಕ್ರಿಪ್ಟ್ ಮಾಡ್ಕೊಂಡು ತೊಗೊಂಡೋಗಿ ಕೊಟ್ಬಿಟ್ಟೆ ಅವರಿಗೆ. ಆ ನಾಟಕ ಅದು ಹಾಗೇ ಹೋಯಿತು. ಅದಾದಮೇಲೆ ಏನಾಯಿತು, ದೂರದರ್ಶನದಲ್ಲಿ ಚಂದನ ಟಿ ವಿಯವರು ಆಗಿನ ಕಾಲದಲ್ಲಿ ಪ್ರಾತಸ್ಮರಣೀಯ ಬಾನಂದೂರು ಕೆಂಪಯ್ಯನವ್ರನ್ನ ಜ್ಞಾಪಿಸ್ಕೋಬೇಕು ನಾನು. ಆಮೇಲೆ ಎಲ್ ಜಿ ಶಿವಕುಮಾರ್ ಅಂತ ಇದ್ದರು, ಅವರಿಲ್ಲ ಈಗ ದೂರದರ್ಶನದಲ್ಲಿ, ಭಾಳ ದೊಡ್ಡ ನಿರ್ದೇಶಕರು, ನಾಟಕ ನಿರ್ದೇಶಕರು ಅವರು. ಏನು ಲಕ್ಷ್ಮಣ್ ದಾಸ್, ನೀವು ಸ್ವಲ್ಪ ಒಂದು ನಾಟಕ ಸುಧಾಮ ಅಂತ, ಸುಧಾಮನ ಮೇಲೆ ಒಂದು ನಾಟಕ ಬರ್ಕೊಡ್ಬೇಕು, ಭಕ್ತ ಸುಧಾಮ ನಾಟಕ ಬರ್ಕೊಡ್ರಿ ಅಂದರು. ನಾನೇನು harikathe ಮಾಡ್ತಿದ್ನಲ್ಲ, ಸುಧಾಮ harikathe, ಕುಚೇಲನ ಕತೆ ಅದು.
ಹ್ಞೂ ಹ್ಞೂ ಹ್ಞೂ
ಸುಧಾಮ ನಮ್ಮ ಗುರುಗಳು ಕೂಡ ಅದು ಸುಧಾಮ ಕತೆ ಭಾಳ ಚೆನ್ನಾಗಿ ಮಾಡೋರು, ಅದ್ಭುತ. ಅವ್ರ ಬಾಯಲ್ಲಿ ಕೇಳಬೇಕು, ಅದು ಭಾಳ ಸುಂದರವಾಗಿ ಮಾಡೋರು ಬ ಕುಚೇಲನ ಕತೆ.
ಹ್ಞೂ
ಕೃಷ್ಣ ಸುಧಾಮರ ಸ್ನೇಹ, ಅವ್ರ ಬಾಂಧವ್ಯ, ಅವನು ಬಂದಿದ್ದು, ಅವರಿಗೆ ಕೊಟ್ಟಿದ್ದು, ಅದೆಲ್ಲ ಸಾರವತ್ತಾಗಿ ಹೇಳೋರು. ಅದೆಲ್ಲ ನನ್ನ ತಲೆಯಲ್ಲಿತ್ತು. ಸುಧಾಮ ನಾಟಕ ಬರ್ಕೊಟ್ಟೆ.
ಓಕೆ ಹ್ಞೂ
ಆ ಸುಧಾಮ ನಾಟಕ ಯಶಸ್ವಿ ಆಯಿತು. ಆಮೇಲೆ ಸೀತಾಪರಿತ್ಯಾಗ ಅಂತ ಬರೆದೆ. ಎಲ್ಲ ಪೌರಾಣಿಕ ಕಥೆಗಳೇ. ಆಮೇಲೆ ಏನಪ್ಪ ವಿಶಿಷ್ಟ ಪ್ರಯೋಗ ಅಂದರೆ ಏನಪ್ಪ ಅಂದರೆ, ನೆನಪಿನ ಅಂಗಳದಲ್ಲಿ ಗುಬ್ಬಿ ಕಂಪನಿ ಅಂತ, ಗುಬ್ಬಿ ಕಂಪನಿ ಮೇಲೆ ನಾಟಕ.
ಓಕೆ ಓಕೆ
ಹೇಗೆ ಅಂದರೆ ಅದು ಗುಬ್ಬಿ ಕಂಪನಿಲಿ ಈಗ ಎಡಿ ಲವಕುಶ ನಾಟಕ ಆಗ್ತಿತ್ತು, ಕುರುಕ್ಷೇತ್ರ ನಾಟಕ ಆಗ್ತಿತ್ತು, ದಶಾವತಾರ ನಾಟಕ ಆಗ್ತಿತ್ತು. ಆ ಆ ನಾಟಕದ ಹಿನ್ನೆಲೆಯಲ್ಲಿ ಯಾರ್ಯಾರಿದ್ದರು, ಯಾರ್ಯಾರು ಪಾತ್ರ ಮಾಡ್ತಿದ್ರು, ಏನು ಸನ್ನಿವೇಶ ಅಂತ ನಿರೂಪಕರು ಹೇಳ್ತಾ ಹೋಗೋದು, ಅವ್ರು ಹೇಳ್ದಂಗೆಲ್ಲ ಆ ಸೀನ್ಗಳ ಅನಾವರಣ ಆಗ್ತಾ ಹೋಗೋದು.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಹಾಂ, ಈಗ ನೋಡಿ ಅನ್ನೋದವರು ಅವಾಗ ನಾಟಕ. ಹೀಗೆ ಅದು ನಾಟಕ ಕಟ್ಟಿಕೊಟ್ಟೆ ನಾನು ಯಡಿಯೂರು ಸಿದ್ಧಲಿಂಗೇಶ್ವರ ತನಕ.
ಓಕೆ ಓಕೆ
ಹೀಗೆ ನನಗೆ ಬರವಣಿಗೆ ಹರಿಕಥೆಯಿಂದ, harikathe ಸಾಹಿತ್ಯ, ಹರಿಕಥೆಯ ಭಾಷೆ, ಹರಿಕಥೆಯ ಸಂಸ್ಕಾರ ಅವೆಲ್ಲ ಸೇರಿಕೊಂಡು ನನಗೆ ಸ್ವಲ್ಪ ಬರವಣಿಗೆ ಪ್ರಾಪ್ತಿಯಾಯಿತು.
ಹ್ಞೂ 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 ನೀವು ನಾಟಕ ಯಾರು ಇದ್ರೆ ಅದ್ರಲ್ಲಿ ನೀವು ಆ್ಯಕ್ಟು ಮಾಡಿದ್ದೀರಾ?
ಬರದೆ. ಓ ಎಸ್, ಮಾಡಿದ್ದೀನಿ.
ಓಕೆ ಹ್ಞೂ ಹ್ಞೂ ಓಕೆ.
ಸುಧಾಮ ಪಾತ್ರ ನಾನೇ ಮಾಡಿದ್ದು. ಈಗಲೂ ದಾಖಲೆ ಇದ್ದದ್ದು. ಈಗಲೂ ಕೃಷ್ಣಾಷ್ಟಮಿ, ಕೃಷ್ಣ ಜಯಂತಿ ದಿವಸ ಹಾಕ್ತಾರೆ ಅದನ್ನು, ಈಗಳಿಗೆಲ್ಲೂ ಹಾಕ್ತಾರೆ.
ಹೌದಾ? ಹಾಕ್ತಾರೆ ಅಂದರೆ ಅದ್ರದ್ದು ರೆಕಾರ್ಡ್?
ರೆಕಾರ್ಡಿಂಗು, ರೆಕಾರ್ಡೆಡು.
ಹೌದಾ?
ಹೌದು, ಇದು ಇದು ಮಹಾತಪಸ್ವಿ ತಾಂಡವ ಅಂತ ಅದು ನಾ ರೆಕಾರ್ಡ್ ಆಗಿದೆ. ಆಗ್ತಿ ಆಗಾಗಾಗ ಪ್ರದರ್ಶನ ಬರ್ತಲೇ ದೂರದರ್ಶನದಲ್ಲಿ. ಈಗಲೂ ಸುಮಾರು ಒಂದು ಹದಿನೈದು ಹದಿನೈದು ಇಪ್ಪತ್ತು ವರ್ಷ ಆದರೂ ಕೂಡ ಇನ್ನೂ ಕೂಡ ಪ್ರದರ್ಶನ ಆಗ್ತಲೇ ಇದೆ. ನಾಟಕ ಕಟ್ಕೊಡೋದು ಕಲ್ತ್ಕೊಂಡೆ, ಬರವಣಿಗೆ ಬಂತು. ಎಲ್ಲ ಒಡನಾಟ, ಸಾಹಿತಿಗಳ ಒಡನಾಟ, ಎಲ್ಲರ ಜೊತೆಲೂ ಸಂಪರ್ಕ ಇಟ್ಕೊಂಡಿದ್ದೆ ನಾನು, ಪ್ರೀತಿಯಿಂದ ನಾನು ಕಾಣೋರು ನನ್ನ.
Correct correct.
ಹಾಗೆ sir.
Wonderful sir.
ಹ್ಞೂ ಸರ್.
ಸರ್, ಈಗ ನೀವು ಹೇಳಿದ್ರಲ್ಲ ತುಂಬ ಬ್ಯುಸಿ ಇದ್ರಿ ಆ ಟೈಮಲ್ಲಿ ಅಂತ.
ಹ್ಞೂ ಹ್ಞೂ
ಆಮೇಲೆ ಇವರು ನಿಮ್ಮ gururajulu naidu ಅವರು ದಿನಕ್ಕೆ ನಾಲ್ಕು ಅವರು.
ಹೌದು ಸರ್.
ಸರ್, ಇದು ಗಂಟಲ್ ಮೇಲೆ ನಿಮಗೆ ಪರಿಣಾಮ, ಆಮೇಲೆ ನಿಮ್ಮ ದೇಹದ ಮೇಲೆ.
ಅದು ದೇಹದ ಪರಿಣಾಮ ಆಗೋಯ್ತಲ್ಲ ಅವ್ರಿಗೆ.
ಹ್ಞೂ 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 ಓಹೋ.
ಅದು ಅದು ಯಾವಾಗ ನಿಂತು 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 ಈಗ ಅವರು ಈಗ ಅದರಲ್ಲಿ ಒಂದು ಒಂದು ಸೂಕ್ಷ್ಮ ಇದೆ ಸರ್. ಈಗ ಕೆಲವ್ರು ಏನು ಮಾಡ್ತಾರೆ, ಹಾಡುಗಾರಿಕೆಗೆ ಜಾಸ್ತಿ ಪ್ರಾಮಿನೆನ್ಸ್ ಕೊಡದಲೇ ಬರೀ ಭಾಷೆ ಸಂಪತ್ತನ್ನು ಉಪಯೋಗಿಸ್ಕೊಂಡು ಕಥಾಕೀರ್ತನೆ ಮಾಡೋರು ಇದ್ದಾರೆ.
Okay okay.
ಈಗ ನಂಬಿ ಕೆಟ್ಟವರಿಲ್ಲವೋ ರಂಗಯ್ಯನ ನಂಬದೇ ಕೆಟ್ಟರೆ ಕೆಡಲಿ, ಇಷ್ಟು ಶ್ರುತಿ, ಈ ಶ್ರುತಿ ಇದು. ಹಿಂಗೆ ಆಡ್ಕೊಂಡು ಹೋದ್ರೆ ಏನು ಆಯಾಸ ಆಗಲ್ಲ. ನಂಬಿ ಕೆಟ್ಟವರಿಲ್ಲವೋ ಅಯ್ಯ ಅಂದರೆ ಇದು ನಿಷಾದ. ಷಡ್ಜದಲ್ಲಿ ಆಡ್ಕೊಂಡು ಹೋದ್ರೆ ಏನಾಗಲ್ಲ, ಆಯಾಸ ಆಗಲ್ಲ.
ಕರೆಕ್ಟ್.
ನಮ್ಮ ಗುರುಗಳು ಹಂಗೆ ಆಡ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಸಪ್ತಾಂಗದೊಪ್ಪುವಿ ಸಾಮ್ರಾಜ್ಯ ಭಾರವಂ ಧರಿದು ಮುನ್ ಧರಿಪುದಂ ದಾಂಟಿಸಿದ ಮಾತೇ, ಈ ರೇಂಜ್ ಇದು ಪಂಚಮ. ಹಿಂಗೆ ಆಡ್ಬಿಟ್ರೆ ಹಿಂಗೆ ಉದ್ದಕ್ಕೂ ಕೂಡ ಒಂದು ದಿವಸಕ್ಕೆ ಅಲ್ಲಿಗೆ ಎರಡೂವರೆ ಎರಡೂವರೆ ಐದು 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 ಹತ್ತು ಹದಿನೈದು ಗಂಟೆಗಳ ಕಾಲ ಹಿಂಗೆ ಕತೆ ಮಾಡಿದ್ರೆ ಒಂದು ಕತೆಗೆ ಎರಡು ಗಂಟೆ ಅಂದ್ಕೊಳ್ಳಿ ಸರ್, ಟೂ ಅವರ್ಸ್. ನಾಲ್ಕು ಕತೆಗೆ ಏನಾಯಿತು?
ಯಪ್ಪ, ಎಂಟು ತಾಸು. ಹ್ಞೂ
ಇಲ್ಲಿಂದ ಆಗಲೇ ಆಟೋ ರಿಕ್ಷಾ ಹತ್ತೋದು, ರಾಜಾಜಿನಗರದಲ್ಲಿ ಮುಗಿಸ್ಬಿಡೋದು, ಮುಗಿಸಾಗಲೇ ಶೇಷಾದ್ರಿಪುರಂಗೆ ಬಂದ್ಬಿಡೋದು, ಅಲ್ಲಿಂದ ತಿರುಗಿ ಯಶವಂತಪುರಕ್ಕೆ ಹೋಗ್ಬಿಡೋದು, ಅಲ್ಲಿಂದ ಪುರಿ ಮಲ್ಲೇಶ್ವರ ಹಿಂಗೆ ಬರೋದು.
ಓಕೆ
ಹೀಗೆ ಅವ್ರು ಮಾಡ್ತಿದ್ರು ಸರ್. ದಾಖಲೆ ಸರ್, ಹಿಸ್ಟ್ರಿ ಸರ್. ಹಾಗಾಗಿ ಏನಾಯಿತು, ನರಗಳ ದೌರ್ಬಲ್ಯ, ನರಗಳ ಎಳೆತ ಶುರುವಾಯಿತು. ಆಮೇಲೆ ಸರಿಯಾಗಿ ಊಟ, ಸಮಯಕ್ಕೆ ಸರಿಯಾಗಿ ಊಟ ಇರ್ತಿರ್ಲಿಲ್ಲ. ರಾತ್ರಿ ಕತೆ ಬಿಡೋದೇ ರಾತ್ರಿಗೆ, ಆವಾಗ ಒಂಚೂರು ತಿನ್ನೋದು, ತಿರ್ಗಾ ಬೆಳಿಗ್ಗೆ ಏಳೋದು, ಸ್ನಾನ ಮಾಡೋದು, ಓಡ್ತಾ ಇರೋದು. ಹೀಗಾಗಿ ಹೀಗಾಗಿ ಶರೀರ ಸ್ವಲ್ಪ ಜರ್ಜರಿತವಾಯಿತು. ಅದು ಕೇರ್ ಮಾಡಲಿಲ್ಲ ಅವರು. ನರಗಳು ಯಾವಾಗ ದೌರ್ಬಲ್ಯಕ್ಕೊಳಗಾಯಿತೋ ಅವರಿಗೆ ಸ್ಟ್ರೋಕ್ ಹೊಡೆಯೋಕ್ಕೆ ಕಾರಣ ಆಯಿತು ಅಷ್ಟೇ, ಇನ್ನೇನಿಲ್ಲ.
ಓಕೆ ಓಕೆ ಓಕೆ
ಹಾಗೆ ಹಾಗೆ ಸರ್. ಅದರ ಹರಿಕಥೆಯಲ್ಲಿ ಏನಾದರೂ ಒಂದು ರೆಕಾರ್ಡ್ ಬ್ರೇಕ್ ಅಂತ ಯಾರಾದರೂ ಮಾಡಿದರೆ ಅದು ಗುರುರಾಜ ನಾಯ್ಡುರವರೇ ಸರ್.
ಹ್ಞೂ ಬಟ್ ಅದ್ರ ಜೊತೆಗೆ ನೀವು ಅಂದರೆ ನೀವು ರೆಕಾರ್ಡ್ ಮಾಡೋದು ಅಥವಾ ಇಷ್ಟು ಬ್ಯುಸಿ ಇರೋ ಜೊತೆಗೆ ನೀವು ನಿಮ್ಮ ಗಂಟಲು, ನಿಮ್ಮ ದೇಹ, ನಿಮ್ಮ ಎಲ್ಲದರ ಒಂದು ಅದ್ರ ಬಗ್ಗೆ ನೀವು ಕಾಪಾಡ್ಕೊಳ್ಬೇಕು.
ಹಾಂ, ಅದನ್ನು ಕಾಪಾಡ್ಕೋಬೇಕು, ಭಾಳ ಎಚ್ಚರಿಕೆಯಿಂದ ಇರಬೇಕು.
ಹ್ಞೂ ಓಕೆ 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 ಹ್ಞೂ ಹ್ಞೂ ಹ್ಞೂ
ನಮಗೆ ಶಾರೀರವೇ ಸಂಪತ್ತು, ಅದೇ ಹೋದರೆ ಯಾರು ಕಟ್ತಾರೆ ನಮ್ಮನ್ನು?
ನಿಜ.
ಅದ್ರ ಬಗ್ಗೆ ಎಚ್ಚರಿಕೆ ಇರಬೇಕು, ಆರೋಗ್ಯ ಕಾಪಾಡ್ಕೋಬೇಕು, ದುಶ್ಚಟಗಳಿಂದ ದೂರ ಆಗಬೇಕು.
ಹ್ಞೂ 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 ಸರ್, ನೀವು ಹೆಂಗೆ, ನೀವು ದುಶ್ಚಟಗಳಿಂದ ದೂರ ಇದ್ರಾ ಅಥವಾ ನೀವು ಮಾಡ್ರೇಟ್ ಆಗಿದ್ರಾ?
ಇಲ್ಲೇ ಸರ್, ನಾನು ದೂರನೇ ಇದ್ದೆ, ದೂರನೇ ಇದ್ದೆ ದೂರನೇ ಇದ್ದೆ ನೀವು ಅಂಥದ್ದೇನೇ ಆಗಲಿಲ್ಲ.
ದೂರನೇ ಇದ್ರಿ ನೀವು. ಹ್ಞೂ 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 ಹ್ಞೂ
ನಮಗೇನು ಸಣ್ಣ ಪುಟ್ಟದ್ದು ಕಾಫಿ ತಿಂಡಿ ಅವೆಲ್ಲ ಮಾಮೂಲಿ ಎಲ್ಲರೂ ಮಾಡ್ತಾರೆ ಅದನ್ನೆಲ್ಲ.
ಹ್ಞೂ ಅದು ಬಿಡಿ, ಅದು ದುಶ್ಚಟ ಅಲ್ಲ ಅದು.
ಮತ್ತು ಅಲ್ಲ, ಅದು ಏನೋ ಅಲ್ಲ, ಏನು ಮಾಡೋಕ್ಕಾಗಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಅದು ಅದು ಹಾಗೆ ಬಂದಿರುತ್ತೆ, ಅದನ್ನು ನಾವು ಭಾಳ ಹುಷಾರಾಗಿ ಹೋಗ್ಬೇಕಷ್ಟೆ.
ಹ್ಞೂ ನನಗೆ ಕೆಲವೊಂದು ಸಲ ಏನು ಅನ್ಸುತ್ತೆ ಅಂದರೆ, ಈ ಈಗ ಅಭಿಮಾನಿಗಳಿರ್ತಾರಲ್ಲ ಸರ್, ಅಭಿಮಾನಿಗಳು ನಿಮ್ಮನ್ನು ಪೊರಿತಾರೆ, ಪೋಷಿಸ್ತಾರೆ, ಹೌದು. ಬಟ್ ಕೆಲವೊಂದು ಅಭಿಮಾನಿಗಳೇ ದಾರಿ ತಪ್ಪಿಸುವ ಸಾಧ್ಯತೆ ಇರುತ್ತೆ.
ಸಾಧ್ಯ ಹಂಡ್ರೆಡ್ ಪರ್ಸೆಂಟ್,
ಯಾಕೆಂದರೆ ನಿಮ್ಮ ಜೊತೆ ಬರ್ತಾರೆ, ಕೂತ್ಕೋತಾರೆ, ಮಾತಾಡ್ತಾರೆ, ಸರ್ ಬನ್ನಿ ಊಟಕ್ಕೆ ಹೋಗೋಣ ಅಂತಾರೆ.
ಅದು ಎರಡು ಮಾತಿಲ್ಲ. ಹೌದೌದೌದು,
ಊಟಕ್ಕೆ ಹೋದಾಗ ಸರ್ ಒಂದು ಸ್ವಲ್ಪ ತಗೊಳ್ಳಿ ಅಂತಾರೆ, ಹಾಂ ಅಲ್ವಾ?
ತಗೊಳ್ಳಿ ಅಂತಾರೆ, ಅವೆಲ್ಲ ಇದೆ.
ಅವರು ಪ್ರೀತಿಯಿಂದನೇ ಮಾಡ್ತಾರೆ, ಬಟ್ ನೀವು you should know where to stop ಅಲ್ವಾ?
ಓ ಹೌದು, ನಾವು ಹುಷಾರಾಗಬೇಕು, ಭಾಳ ಸೂಕ್ಷ್ಮದಿಂದ ಅದನ್ನು ಎಷ್ಟಕ್ಕೆ ಬೇಕೋ ಅಷ್ಟಷ್ಟಕ್ಕೆ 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 ಹೋಗ್ತಾ ಇರಬೇಕು.
ಹ್ಞೂ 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 ಈಗ ನಾವು ಹೋಗಕ್ಕೆ ಶುರು ಮಾಡಿದರೆ ಸರ್, ಪ್ರತಿದಿನ ಬಂದ್ಬಿಡುತ್ತಂಥದ್ದೊಂದು ನಿಮಗೆ.
ಹ್ಞೂ ಹ್ಞೂ
ಅಂದರೆ ಹೋಗಕ್ಕೆ, ಹೊರಗಡೆ ಹೋಗೋಕ್ಕೆ ಪ್ರತಿದಿನ ಒಂದು ಪ್ರಸಂಗ ಕ್ರಿಯೇಟ್ ಆಗುತ್ತೆ ಅಲ್ವಾ?
ಹೌದು, ಅಯ್ಯೋ ಖಂಡಿತ ಖಂಡಿತ ಖಂಡಿತ.
ಹ್ಞೂ
ಹುಷ ಅದಕ್ಕೆ ನಾವು ಆದಷ್ಟು ಅದರಿಂದ ದೂರ ಇರಬೇಕು, ಸ್ವಲ್ಪ ಅಂತರ ಕಾಯ್ಕೊಂಡಿರ್ಬೇಕು ನಾವು. ಇಲ್ಲರಾಗಲ್ಲ, ಕಷ್ಟ ಆಗುತ್ತೆ ಸರ್, ಕಷ್ಟ ಆಗುತ್ತೆ.
ನಮ್ಮ ಒಬ್ಬರು ಸರ್ ಇದ್ದಾರೆ, ಉಮೇಶ್ ಸರ್ ಅಂತ, ರಿಟೈರ್ಡ್ ಎಸ್ ಪಿ.
ಹಾಂ ಹ್ಞೂ
ಅವ್ರಿಗೆ ಅವರು ತುಂಬ ವರ್ಷ ಸರ್ವಿಸ್ ಮಾಡಿದ್ದಾರೆ, ಓಕೆ, ಪೊಲೀಸಲ್ಲಿ. ಅವ್ರಿಗೆ ಪ್ರತಿ ಸಲ ಏನೋ ಒಂದು ಈ ಥರ ಕರೆದಾಗ ಇವರು ಒಲ್ಲೆ ಅಂತ ಹೇಳ್ತಿರಲಿಲ್ಲ, ಬಟ್ ಆ ಟೈಮಿಗೆ ಕರೆಕ್ಟಾಗಿ ಅವರು, ಸರ್ ಒಂದು ಡ್ಯೂಟಿ ಬಂದ್ಬಿಡ್ತು ನನಗೆ, ಸರ್, ಟ್ರಾಫಿಕಲ್ಲಿ ಸಿಕ್ಕ ಒಟ್ಟ ಹೋಗ್ತಿರ್ಲಿಲ್ಲ ಅವರು.
ತಪ್ಪಿಸ್ಕೋಬೇಕು. ಕರೆಕ್ಟ್ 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 ಕರೆಕ್ಟ್
ಆಮೇಲೆ ಗೊತ್ತಾಯ್ತು ಇವ್ರು ಬರಲ್ಲ ಅಂತ, ಆಮೇಲೆ ಕರೆಯೋದು ಬಿಟ್ರಂತೆ ಹಂಗೆ.
ಅಷ್ಟೇ. ಏನಾದ್ರು ಒಂದು ನೆಪ ಇರಬೇಕು.
ಹ್ಮ್ ಹ್ಮ್
ನೆಪ ಇದ್ದು ಆದಷ್ಟು ಅದರಿಂದ ಸ್ವಲ್ಪ ಅಂತರ ಕಾಯ್ಕೋಬೇಕು.
ದೂರ. ಹ್ಮ್
ಅದು ಭಾಳ ಜಾಣತನ. ಅದು ಜಾಣತನದಿಂದ ಕಲಾವಿದರು ಹೋದರೆ ಅವರಿಗೆ ಸ್ವಲ್ಪ ಆಯುಸ್ ಜಾಸ್ತಿ, ಇಲ್ಲದ್ರೆ ಕಷ್ಟ ಆಗುತ್ತೆ.
ಕರೆಕ್ಟ್ ಕರೆಕ್ಟ್. ಸರ್, ಈಗ ಎಷ್ಟು? ಎಪ್ಪತ್ತೆಂಟು ವರ್ಷ, ಎಪ್ಪತ್ತೆಂಟಕ್ಕೆ ಬಂದ್ಬಿಟ್ಟಿದ್ರ.
ಎಪ್ಪತ್ತೆಂಟಕ್ಕೆ ಬಂದುಬಿಟ್ಟೆ ಸರ್. ಹೌದು ಸರ್, ಹೌದು ಸರ್.
ಹಾಂ, ಇನ್ನೆರಡು ವರ್ಷಕ್ಕೆ ಎಂಬತ್ತಾಗುತ್ತೆ.
ಅಷ್ಟೇ ಸರ್, ಅಷ್ಟೇ, ಏನು ಮಾಡೋಕ್ಕಾಗಲ್ಲ ಸರ್.
ಓಕೆ. ಇಲ್ಲ, ಏನು ಮಾಡೋಕ್ಕಾಗಲ್ಲ ಸರ್. ಬಟ್ ಇಷ್ಟು ಒಳ್ಳೆ ಕೆಲಸ ಮಾಡಿದ್ರೆ ಹಿಂಗಾಗಿ ನೀವು ಏನು ಮಾಡಬೇಕಾಗಿಲ್ಲ ಸರ್, ಸಾಕಷ್ಟು ಮಾಡಿದ್ರೆ ಆಲ್ರೆಡಿ ನೀವು.
ಹ್ಞೂ ಸರ್.
ಬಟ್ ಮುಂದೆ ಏನೋ ಏನು ಸರ್ ಪ್ಲ್ಯಾನ್ಗಳೇನು ಸರ್?
ಏನಿಲ್ಲ ಸರ್, ಮುಂದೆ ಈಗ ನಾನೇನು ಮಾಡ್ತಿರ್ಬೇಕು ಅಂತಿದ್ದೆ ಅಂದರೆ, ನಾನು ತುಂಬ ನೋವಿನಿಂದ ಹೇಳ್ತೀನಿ, ನಾನೊಂದು ಕಥಾಕೀರ್ತನ ಶಾಲೆ ಪ್ರಾರಂಭ ಮಾಡಬೇಕು ಅಂತ ಇದ್ದೆ.
ಓಕೆ, ಹಾಂ, ಓಕೆ ಓಕೆ ಓಕೆ.
ಅದು ಇನ್ನೂ ಆಗಿಲ್ಲ ನನ್ನ ಕೈನಲ್ಲಿ. ಹೇಳ್ತಲೇ ಇದ್ದೀನಿ, ಸಂದರ್ಶನದಲ್ಲೆಲ್ಲ ಹೇಳ್ತೀನಿ, ಎಲ್ಲ ಮಾಡ್ತೀನಿ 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 ಅಂತ. ಏನು ಅಂದರೆ ಒಂದು ಒಂದು ಅಲ್ಲೇ ಆ ಬಡಾವಣೆ tumkur ಇನಲ್ಲೋ ಒಂದು ಶಾಲೆ ಮಾಡಿ harikathe ಕಲಿಯುವ ಮಕ್ಕಳನ್ನು ಕರೆದು ಅವರಿಗೆ harikathe ಹೇಳ್ಕೊಡೋದು, ಆ ಮುಖಾಂತರವಾದರೂ ಕೂಡ ಸ್ವಲ್ಪ ಅದು ವಿಸ್ತಾರವಾಗಲಿ, ಹಂಚಿಕೊಳ್ಳಿ ಅನ್ನೋ ಒಂದು ಆಸೆ ಇದೆ. ಅದು ಎಷ್ಟರ ಮಟ್ಟಿಗೆ ಆಗುತ್ತೆ ಅಂತ ಹೇಳಲಾರೆ.
ಅಲ್ಲ, ಸರ್ಕಾರಕ್ಕೆ ಏನಾದರೂ ನೀವು ಅರ್ಜಿ?
ಇಲ್ಲ ಸರ್, ನಾನು ಕೇಳಿದ್ದೀನಿ. ಆಮೇಲೆ ನನ್ನ ಶಿಷ್ಯರೊಬ್ಬರು ಇನ್ನೊಬ್ಬರು ನರಸಿಂಹದಾಸ್ ಅಂತ ಇದ್ದಾರೆ tumkur ಇನಲ್ಲಿ, ಅವರು ಮಾಡ್ತಾಯಿದ್ದಾರೆ. ಅವರು ಶಾಲೆ ಮಾಡಿದ್ದಾರೆ, ಮಕ್ಕಳಿಗೆಲ್ಲ ಹೇಳ್ಕೊಡ್ತಾ ಇದ್ದಾರೆ, ಎಲ್ಲ ಮಾಡ್ತಾಯಿದ್ದಾರೆ. ಅನ್ನೊಬ್ರು ಇನ್ನೂ ನಮ್ಮಲ್ಲೀಗ ಸಶಕ್ತ ಕೀರ್ತನಕಾರರ ಕೊರತೆ ಇದೆ ಸರ್, ನಿಮ್ಮ ಹತ್ರ ಹೇಳ್ತೀನಿ. ಅದರಲ್ಲೊಂದು ನಮ್ಮ ಮೋಹನ್ ಕುಮಾರ್ ಅಂತ ಒಬ್ಬರು ಇದ್ದಾರೆ, ಅವ್ರು ತುಂಬ ಚೆನ್ನಾಗಿ harikathe ಮಾಡ್ತಾರೆ. ನಮ್ಮ ಶೀಲಾ ನಾಯ್ಡು ಅವ್ರು ಮಾಡ್ತಾರೆ. ಹೇ ಸುಮಿತ್ರಾನಂದ್ ಅಂತ ಹೆಣ್ಮಗಳು, ರಾಜೇಶ್ವರಿ ಅಂತ ಇದ್ದಾರೆ. ಮೈಸೂರಿನಲ್ಲಿ ಮಾಲಿನಿ ಅಂತ ತುಂಬ ಚೆನ್ನಾಗಿ harikathe ಮಾಡುವಂಥ ಹೆಣ್ಮಗಳು.
ಅದೇ ಇವರು ಗುರುರಾಜ ನಾಯ್ಡು ಅವರ ಶಿಷ್ಯ ಅವರು.
ಎಲ್ಲ ಪರಂಪರೆನೇ ಗುರುರಾಜನಾಯ್ಡು ಅವ್ರ ಪ್ರಭಾವನೇ ಎಲ್ಲರದು ಮೇಲೆ ಬಿದ್ದಿರೋದು.
ಹ್ಞೂ ಹ್ಞೂ
ಇನ್ನು ವಾಣಿವೀಣಾ ಅಂತ ಇಬ್ಬರು ಹೆಣ್ಮಕ್ಳು, ಅವರು ಅವರಿಗೆ ಕೃಷ್ಣಮೂರ್ತಿ, ಉಪಾಧ್ಯಾಯ ಕೃಷ್ಣಮೂರ್ತಿ ಅಂತೇಳಿ ಬೇಲೂರಿನವರು, ಅವರಿಗೆ ಗುರುಗಳವರು. ಆ ಹೆಣ್ಮಕ್ಳು ಕೂಡ ಚೆನ್ನಾಗಿ ಕಥೆ ಮಾಡ್ತಾರೆ ಇದ್ದಾರೆ. ಆದರೆ ಅದನ್ನು ಇನ್ನೊಬ್ಬರಿಗೆ ತಲುಪಿಸೋ ರೀತಿಯಲ್ಲಿ ಕ್ರಿಯಾತ್ಮಕವಾಗಿ ಮಾಡ್ತಕ್ಕಂಥ ಕೆಲಸಗಳನ್ನು ಯಾರೂ ಮಾಡ್ತಾಯಿಲ್ಲ. ಅದು ತೊಂದರೆ ಆಗಿರೋದು. ಅದನ್ನು ಮಾಡಬೇಕು ಅಂತ ಭಾಳ ಕಷ್ಟಪಟ್ಟೆ ನಾನು, ಅದರಿಂದ ಇನ್ನೂ ಆಗ್ತಾಯಿಲ್ಲ.
ಹ್ಞೂ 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 ನಿಜ ನಿಜ.
ನೋಡೋಣ ಸರ್ ಏನಾಗುತ್ತೆ ಅಷ್ಟೆ.
ಇಲ್ಲ, ಸರ್ಕಾರಕ್ಕೆ ಅಂದರೆ ಸರ್ಕಾರ ಇದ್ರ ಬಗ್ಗೆ ಯೋಚನೆ ಮಾಡುವ ಅವಶ್ಯಕತೆ ಇದೆ.
ಹ್ಞೂ
kannada ಸಂಸ್ಕೃತಿ ಇಲಾಖೆ ಅವರು.
ಇಲ್ಲ ಸರ್, kannada ಸಂಸ್ಕೃತಿ ಇಲಾಖೆನ ನಾವು ಯಾವುದೇ ಕಾರಣಕ್ಕೂ ಮರೆಯೋ ಹಾಗಿಲ್ಲ.
ಹ್ಞೂ
ಧನ ಸಹಾಯ ಮಾಡ್ತಾ ಇದ್ದಾರೆ, ಅನುದಾನ ಕೊಡ್ತಾ ಇದ್ದಾರೆ, ಕಸ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ ಸಂಸ್ಥೆಗಳಿಗೆ ಹೆಚ್ಚು ಹೆಚ್ಚು ಸಹಕಾರ ಕೊಡ್ತಾ ಇದ್ದಾರೆ. ಆ ಮೂಲಕ ಅದನ್ನು ಸರಿಯಾಗಿ ಸಮರ್ಪಕವಾಗಿ ಬಳಸ್ಕೋಬೇಕು, ನಾವು ಬಳಸ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಅಧಿಕಾರಿಗಳ ಮನವೊಲಿಸಿ, ಅವರು ಈಗ ಯಾರೂ kannada ಸಂಸ್ಕೃತಿ ಇಲಾಖೆಗೆ ಬರೋರು ಯಾರು ಅಂತ ಇವು ಬೇರೆ ಯಾರು ಅಲ್ಲ, ಸಂಸ್ಕಾರ ಮನಸ್ಸಿನವರೇ ಇದ್ದಾರೆ, ಈಗ ಈಗಲೂ ಕೂಡ ಇದ್ದಾರೆ. ಅವ್ರನ್ನ ನಾವು ಹೋಗಿ ಕಂಡು ಅವ್ರಿಗೆ ಏನೋ ಕೇಳಿಕೊಂಡು ಮಾಡ್ಕೋಬೇಕು, ಮಾಡ್ಬೇಕು ಸರ್, ಆಗುತ್ತೆ.
ಕರೆಕ್ಟ್ ಕರೆಕ್ಟ್. ಎಸ್ ಸರ್, ಕೊನೆಯದಾಗಿ ಒಂದಷ್ಟು ನಿಮ್ಮ ಹರಿಕಥಾ ಪ್ರಸ್ ಪ್ರಸಂಗದಲ್ಲಿ ಬರುವಂಥ ಉಪಕಥೆಗಳನ್ನ ಯಾವುದಾದ್ರೂ ಹೇಳಿ ಸರ್.
ಹ್ಞೂ ಸರ್.
ಒಂದಷ್ಟು ಹಾಡುಗಳು, ಒಂದಷ್ಟು ಕಥೆಗಳು ಏನಾದರೂ ಹೇಳಿ ಸರ್. ಹ್ಞೂ
ಹರಿಕಥೆಗಳ ದೃಷ್ಟಾಂತಗಳು, ಉಪಕಥೆಗಳು ಬೇಕಾದಷ್ಟು ಹೇಳ್ಬೋದು.
ಹ್ಞೂ
ಈಗ ನೋಡಿ, ನಮ್ಮ ಗುರುಗಳು ಒಂದು ಮಗ್ಗಿ ಹೇಳ್ತಾ ಇದ್ರು, ಒಂಬತ್ತೊಂದರ ಮಗ್ಗಿ ಅಂತ.
ಗುರುರಾಜಲ್ ಅವರು.
ಗುರುರಾಜನಾಯ್ಡು ಎಷ್ಟು ಪ್ರಖ್ಯಾತವಾಗಿತ್ತು ಅದು ಅಂದರೆ, ಎಲ್ಲಿಯಾದರೂ ಹೋಗಲಿ ಚೀಟಿ ಬಂದ್ಬಿಡೋದು, ದಯವಿಟ್ಟು ಒಂಬತ್ತೊಂದರ ಮಗ್ಗಿ ಹೇಳಿ.
ಹ್ಞೂ ಓಕೆ ಓಕೆ.
ಇಷ್ಟು ಚೀಟಿ.
ಬರ್ದು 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 ಕಳಿಸೋರು. ಅವೆಲ್ಲ ಒಂದು ಕಡೆ ಹಿಂಗೆ ಇಟ್ಕೊಂಡ್ಬಿಡೋರು. ನಾವೆಲ್ಲ ಪಕ್ಕದಲ್ಲಿ ಕೂತಿರ್ತೀವಲ್ಲ, ಅವೆಲ್ಲಾನು ಅವರೊಬ್ಬ ಬೇ ಒಂದು ಕೆಲಸ ಮಾಡಿ, ನೀವೆಲ್ಲ ಚೀಟಿ ಕಳಿಸಿದ್ರಲ್ಲ, ಈ ಚೀಟಿದೇ ಸೇರಿಸಿ ಒಂದು ಕತೆ ಮಾಡಿಬಿಡ್ತೀನಿ ಬಿಡಿ ಅನ್ನೋರು. ಅಷ್ಟು ಚೀಟಿಗಳು ಆ ಒಂಬತ್ತೊಂದರ ಮಗ್ಗಿಗೆ ಬರೋದು. ಏನಿಲ್ಲ ಸರ್, ಅದು ಇಷ್ಟೇ. ಶ್ರೀರಾಮಚಂದ್ರ ವಿಶ್ವಾಮಿತ್ರ ಬಳಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾನೆ, ಜೊತೆ ಲಕ್ಷ್ಮಣನೂ ಇದ್ದಾನೆ. ಸರಿಯು ನದಿ ತೀರ ಕೂತಿದ್ದಾರೆ. ಅಪ್ಪ ಏನೇನು ಕಲ್ತಿದ್ದೀರಾ ಹೇಳ್ರೋ ಗುರುಗಳು ಕೇಳ್ತಾರೆ. ಗುರುಗಳೇ ನಾನು ಆಟ ಆಡ್ತೀನಿ, ಇನ್ನೊಬ್ಬ ಹೇಳ್ತಾನೆ ನಾನು ಪಾಠ ಓದ್ತೀನಿ, ಇನ್ನೊಬ್ಬ ಹೇಳ್ತೀನಿ ನಾನು ಕೋತೀನಿ, ಏನೇನೋ ಹೇಳ್ತಾರೆ ಎಲ್ಲರೂ. ಆದರೆ ರಾಮನ್ ಕೇಳ್ತಾರೆ, ರಾಮ ನೀನೇನು ಕಲ್ತಿದ್ದೀಯೋ?
ಹ್ಞೂ
ಗುರುಗಳೇ ನಾನೊಂದು ಮಗ್ಗಿ ಕಲ್ತಿದ್ದೀನಿ. ಏನು ಮಗ್ಗಿನೋ? ಒಂಬತ್ತೊಂದಲು ಹೇಳೋ ಗುರುಗಳೇ ಹೇಳ್ತೀನಿ. ಒಂಬತ್ತೊಂದಲಿ ಒಂಬತ್ತು, ಒಂಬತ್ತ ಎರಡಲ್ಲಿ ಹದಿನೆಂಟು, ಒಂಬತ್ತ ಮೂರಲ್ಲಿ ಇಪ್ಪತ್ತ ಏಳು. ಸೇಸಪ್ಪ ತಾಳೋ. ಯಾಕೋ ಗುರುಗಳೇ ಇವನು ರಾಗ ತಾಳ ಎರಡು ಸೇರಿಸ್ಕೊಂಡು ಹೇಳ್ತಾನೆ ಅಷ್ಟೇ.
ಹ್ಞೂ
ಆಗಲ್ಲ ಕಣ್ರಿ, ಆಗಲ್ಲ ಸ್ವಾಮಿ, ಇದರಲ್ಲೊಂದು ಅರ್ಥ ಇದೆ. ಏನರ್ಥ ಹೇಳೋ? ಒಂಬತ್ತೊಂದಲಿ ಒಂಬತ್ತು, ಒಂಬತ್ತ ಎರಡಲ್ಲಿ ಹದಿನೆಂಟು, ಒಂದು ಎಂಟು ಒಂಬತ್ತೆ, ಒಂಬತ್ತ ಮೂರಲಿ ಇಪ್ಪತ್ತ ಏಳು, ಎರಡು ಏಳು ಒಂಬತ್ತೆ, ಒಂಬತ್ತು ನಾಲ್ಕಲ್ಲಿ ಮೂವತ್ತ ಆರು, ಮೂರು ಆರು ಒಂಬತ್ತೆ, ಒಂಬತ್ತೈದರಲ್ಲಿ ನಲವತ್ತೈದು, ನಾಲ್ಕು ಐದು ಒಂಬತ್ತೆ, ಒಂಬತ್ತಾರಲ್ಲಿ ಐವತ್ನಾಲ್ಕು, ಐದು ನಾಲ್ಕು ಒಂಬತ್ತೆ, ಒಂಬತ್ತೇಳಲ್ಲಿ ಅರವತ್ತ್ಮೂರು, ಆರು ಮೂರು ಒಂಬತ್ತೆ, ಒಂಬತ್ತೆಂಟಲ್ಲಿ ಎಪ್ಪತ್ತೆರಡು, ಏಳು ಎರಡು ಒಂಬತ್ತೆ, ಒಂಬತ್ತೊಂದು ಎಂಬ ಎಂಬತ್ತೊಂದು, ಎಂಟು ಒಂದು ಒಂಬತ್ತೆ, ಒಂಬತ್ತು ಹತ್ತಲ್ಲಿ ತೊಂಬತ್ತು, ಸೊನ್ನೆ ತೆಗೆದರೆ ಒಂಬತ್ತೆ.
ವಾವ್. ಹ್ಞೂ ಓಕೆ ಓಕೆ
ಆ ಪಕ್ಕದಲ್ಲಿ ಕೂತಿದ್ದಾನೆ ಕೇಳ್ತಾನೆ, ಗುರುಗಳೇ ಇದೆಲ್ಲ ಮಗ್ಗಿನಲ್ಲೂ ಬರ್ತದೆ, ಸುಮ್ಮ ಸುಮ್ಮನೆ ಹೇಳ್ತಾವನೆ. ಹಾಗಾದ್ರೆ ಯಾವ ಮಗ್ಗಿನಲ್ಲಿ ಬರುತ್ತೋ? ಎಂಟೊಂದಲ್ಲಿ ಬರುತ್ತೆ ಗುರುಗಳೇ. ಹೇಳೋ. ಎಂಟೊಂದು ಎಂಟು, ಎಂಟೊಂದು ಎಂಟು, ಎಂಟಳ್ಳದ್ನಾರು. ಗುರುಗಳೇ ಒಂದೇ ಒಂದು ಕಮ್ಮಿ ಬರ್ತದೆ.
ಓಕೆ.
ಹಾಗಾದ್ರೆ ಏನಪ್ಪ ಇದರ ಅರ್ಥ ಕೇಳ್ತಾರೆ ಗುರುಗಳು. ಒಂದು ಜಗವೆಲ್ಲ ತಾನೊಂದು, ಜಗದ ಅನಿತ ಜನ ಒಂದು, ಜಗದ ಜನಕ್ಕೆಲ್ಲ ದೇವರೇ ಒಂದು. ಎರಡು ಮಾನವನ ಮುಖದಲ್ಲಿರುವ ಕಣ್ಣುಗಳೆರಡು, ಪಾಪ ಪುಣ್ಯಗಳು ಎರಡು, ಸ್ವರ್ಗ ನರಕಗಳು ಎರಡು, ಹಗಲು ರಾತ್ರಿಗಳು ಎರಡು. ಮೂರು ಗುಣಗಳು ಮೂರು, ಸತ್ವ ರಜ ತಮೋ ಎಂಬಿ ಗುಣಗಳು ಮೂರು, ಈ ಲೋಕವನ್ನು ಆಳುವ ಮೂರ್ತಿಗಳು ಮೂರು, ಬ್ರಹ್ಮ ವಿಷ್ಣು ಮಹೇಶ್ವರ ಎಂಬಿ ಮೂರ್ತಿಗಳು ಮೂರು. ನಾಲ್ಕು ದಿಕ್ಕುಗಳು ನಾಲ್ಕು, ವೇದ ಪುರುಷನ ಶಿರ ನಾಲ್ಕು, ವೇದಗಳು ನಾಲ್ಕು. ಐದು ಪಂಚೇಂದ್ರಿಯಗಳೈದು, ವಿಷಯಗಳು ಐದು. ಆರು ಅರಿಷಡ್ವರ್ಗಗಳು ಆರು, ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ ಎಂಬಿ ಅರಿಷಡ್ವರ್ಗಗಳು ಆರು. ಏಳು ಸಂಗೀತದಲ್ಲಿ ಸ್ವರಗಳೇಳು, ವಾರದಲ್ಲಿ ದಿನಗಳೇಳು. ಏಳು ಈ ಲೋಕವನ್ನು ಬಿಟ್ಟು ನೀನೆದ್ದೇ ಏಳು. ಎಂಟು ಅಷ್ಟಮದಗಳ ಗಂಟು. ಒಂಬತ್ತು ಭಕ್ತಿಗಳು ಒಂಬತ್ತು, ವಿಧಗಳು ಒಂಬತ್ತು, ಗ್ರಹಗಳು ಒಂಬತ್ತು, ಭಾವಿಸಲು ಮಾನವನ ದೇಹದಲ್ಲಿರುವ ಬಾಗಿಲುಗಳು ಒಂಬತ್ತು. ಒಂಬತ್ತರ ಮೇಲೊಂದು ಹತ್ತು, ಹತ್ತಿ ನೋಡಿದರೆ ಸೊನ್ನೆ ತೆಗೆದರೆ ಕೊನೆಗೊಳ್ಳುವುದೊಂದು, ಜಗವೊಂದು, ಜಗದ ಜನಕ್ಕೆಲ್ಲ ದೇವರೇ ಒಂದು. ರಪ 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 ಅಂತ ಚಪ್ಪಾಳೆ.
ಏನು ಎದ್ದು ನಿಂತ್ಕೊಂಡು ಚಪ್ಪಾಳೆ.
ಹ್ಮ್ ಹ್ಮ್ ಹ್ಮ್
ಇಂಥದ್ದೆಲ್ಲ ಹರಿಕಥೆನಲ್ಲಿ ಸೇರಿಸ್ಕೊಂಡು ಹೇಳೋರು, ಹೇಳಬೇಕು. ಹ್ಞೂ, ಗಾಂಧಿ ತತ್ವ ಅಂತ ಹೇಳೋರು. ಗಾಂಧಿ ತತ್ವ ಅಂತ ಭಾಳ ಚೆನ್ನಾಗಿ ಹೇಳೋರು ನಮ್ಮ ಗುರುಗಳು. ಆರಿಸ್ಕೊಂಡು ಹೇಳ್ತೀನಿ ಕೇಳಿ, ಮಾತು ನನ್ನ ವೆಲ್ಡೆ, ಮಾತು ನನ್ನ ವೆಲ್ಡೆ, ನಮ್ಮ ಅಜ್ಜಂತ ಕಾಯಿ ಬುಲ್ಡೆ, ಮಾತು ನನ್ನ ಅಜ್ಜಿ ಹೇಳ್ಡೆ, ನನ್ನ ನಮ್ಮ ನಮ್ಮ ಅಜ್ಜನ ತಲೆ ಕಾಯಿ ಬುಲ್ಡೆ, ಗುಡುಗುಡು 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 ಗುಡಿತು ಅಜ್ಜನ ಸತ್ಯ, ಗಡಗಡ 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 ನಡೆದಿದ್ದು ಚಕ್ರಾಧಿಪತ್ಯ, ಗರಗರ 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 ಗರ ತಿರುಗಿತು ಅಜ್ಜನ ರಾಟೆ, ಸರಸರ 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 ಸರ ಏರಿತು ಜಾಂಡಾ ಹೇಟೆ, ಕಡಲ್ನಾಚೆಯಿಂದ ಗುಡುಬಂದನು ನಮ್ಮಜ್ಜ, ಸತ್ಯ ಧರ್ಮ ನ್ಯಾಯ ನೀತಿಲಿ ಇದ್ದನು ನಮ್ಮಜ್ಜ, ಹಂಗಿದ್ದವನು ನಮ್ಮಜ್ಜ, ಹಿಂಗೆದ್ದವನು ನಮ್ಮಜ್ಜ, ಎಲ್ಲವಿನ ಓಡ್ನಾಗಿದ್ರು ಅಜ್ಜನ ಮಾತನಾಗೆ ಅಂತ ಗತ್ತು, ಹೆಜ್ಜೆಗಂತ ಶಿಸ್ತು, ಹೆಂಗಿತ್ತು ತಾಕತ್ತು, ಯಾರಿಗೈತೆ ಹಿಮ್ಮತ್ತು, ಕಡಲೆಕಾಯಿ ಮಹತ್ವ ತೋರ್ಸೈತೆ ಕಸರತ್ತು, ರಪ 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 ಅಂತ ಚಪ್ಪಾಳೆ ಗಾಂಧೀಜಿ ಮೇಲೆ.
ಹ್ಮ್ ಹ್ಮ್ ಹ್ಮ್
ಇಂಥದ್ದೆಲ್ಲ ಹರಿಕತೆಗಳಲ್ಲಿ ಸೇರಿಸ್ಕೊಂಡು ಹೇಳಿದಾಗ ಏನೋ ಜನಗಳಿಗೆ ಒಂದು ಸಂತೋಷ,
ಖುಷಿ ಆಗುತ್ತೆ. ಹೌದು. ಹ್ಮ್ ಹ್ಮ್
ಕಣ್ಣ ಮುಚ್ಚೆ ಕಾಡೆ ಗೋಡೆ ಉದಿರ್ ಮುಟ್ಟೆ ಉರುಳೆ ಹೋಯ್ತು ನಮ್ಮ ಹಕ್ಕಿ ಬಿಟ್ಟೆ ಬಿಟ್ಟೆ ನಿಮ್ಮ ಪ್ರಾಣ ಹಕ್ಕಿ ಬದ್ರು ಇಂಥವೆಲ್ಲ ಇದೆ. ಕಣ್ಣ ಮುಚ್ಚೆ ಕಾಡೆ ಗೂಡು ನೋಡಿ, ಅದರಲ್ಲೇ ಅರ್ಥ ಇದೆ. ಕಣ್ಣ ಮುಚ್ಚೆ, ಈ ದೇಹದಲ್ಲಿರೋ ಕಣ್ಣು ಮುಚ್ಚೋಗ್ಬಿಟ್ರೆ ಕಾಡೆ ಗೂಡು, ಉದ್ದಿನ ಮೂಟೆ, ಈ ದೇಹ ಅನ್ನತಕ್ಕಂಥ ಉದ್ದಿನ ಮೂಟೆ ಉರುಳೇ ಹೋಯ್ತು, ಬಿದ್ದೋಯ್ತು, ನಮ್ಮಯ್ಯ ಪ್ರಾಣವೆಂಬ ಹಕ್ಕಿಯ ಬಿಟ್ಟೆ ಬಿಟ್ಟೆ ನಿಮ್ಮ ಪ್ರಾಣವೆಂಬ ಹಕ್ಕಿಯ ರಕ್ಷಿಸಿಕೊಳ್ಳಿ, ಇದರ ಅರ್ಥ.
ಹ್ಮ್
ಹೀಗೆ ಹರಿಕತೆಗಳಲ್ಲಿ ಇಷ್ಟಂತ ಹೇಳುವಂಥದ್ದು ಬೇಕಾದಷ್ಟಿದೆ ಸರ್. ನಾವು ಅದನ್ನು ತಿಳ್ಕೋಬೇಕು, ಹೇಳಬೇಕು, ಹಾಡಬೇಕು. ರಾಗ ತಾಳ ಎಲ್ಲ ಸೇರಿಸಿ ಮನೋಜ್ಞವಾಗಿ ನಾವು ಎಷ್ಟು ಹಾಡ್ತೀವೋ ಅಷ್ಟನ್ನು ಹಾಡ್ತಾ ಹೋಗ್ತಾ ಕೂತ್ರೆ ಅದು ಹೊತ್ತೇ ಗೊತ್ತಾಗಲ್ಲ, ಸಮಯದ ಪರಿವೇ ಇರಲ್ಲ, ಆನಂದವಾಗಿ ಕೇಳ್ತಾರೆ ಜನ. ಈಗಲೂ ಕೂಡ ಹರಿಕತೆನ ಭಾಳ ಚೆನ್ನಾಗಿ ಕೇಳೋರು ಇದ್ದಾರೆ. ಶ್ರೋತೃ ಶ್ರೋತೃಗಳನ್ನ ನಾವು ತಪ್ಪು ಅಂತ ಹೇಳಲೇಬಾರ್ದು. ಆ ಶ್ರೋತೃಗಳನ್ನು ಆಕರ್ಷಿಸಿ ಹಿಡಿದಿಟ್ಟುಕೊಳ್ತಕ್ಕಂಥ ಚೈತನ್ಯ ಕೀರ್ತನಕಾರನಿಗಿರಬೇಕು. ಅವನಲ್ಲಿ ಸ್ಟಫ್ ಇದ್ದರೆ ಕೂತೆ ಕೂತಿರ್ತಾರೆ, ಯಾಕೆ ಹೋಗ್ತಾರೆ?
ಕರೆಕ್ಟ್ ಕರೆಕ್ಟ್ ಹ್ಮ್
ನಮ್ಮಲ್ಲೇ ಏನೂ ಇಲ್ಲ ಅಂದರೆ ಅವ್ರು ಯಾಕೆ ಕೂತ್ಕೋತಾರೆ?
ಕರೆಕ್ಟ್ ಹ್ಮ್
ಅದನ್ನು ಬೆಳೆಸ್ಕೋಬೇಕು ಮೊದಲು. ಈಗಿನ ಯುವ ಪೀಳಿಗೆ ಮಕ್ಕಳಲ್ಲಿ ನಾವು ಅದನ್ನು ಹೇಳಬೇಕು. ಆದರೆ ಮಕ್ಕಳಿಗೆ ಹರಿಕಥಾ ಶಿಕ್ಷಣ ಕೊಡುವಂಥ ಕೆಲಸ ಕೀರ್ತನಕಾರ ನಾವು ಮಾಡ್ತಾ ಇಲ್ಲ.
ಎಸ್ ಎಸ್
ಭಾಳ ನೋವಿನಿಂದ ಹೇಳ್ತಾ ಇದ್ದೀನಿ, ಮಾಡ್ತಾನೆ ಇಲ್ಲ ಯಾರು. ಅವ್ರವ್ರು ಬದುಕೊಂಡು ಅವ್ರವ್ರು ಇದ್ದಾರೆ ಅಷ್ಟೇ. ಅದನ್ನು ಇನ್ನೊಬ್ರಿಗೆ ಹಂಚೋ ಕೆಲಸನ ಸಮರ್ಪಕವಾಗಿ ಆಗ್ತಾ ಇಲ್ಲ ಸರ್.
ಆಗ್ತಾ ಇಲ್ಲ.
ಭಾಳ ನೋವಿನಿಂದ ಹೇಳ್ತೀನಿ ಸರ್.
ಹ್ಮ್ ಹ್ಮ್ ಅದೇ ಬಹುಶಃ ಆಸಕ್ತರು ಇರ್ಬೋದು ಈಗಲೂ ಕೂಡ, ಕಲಿಯುವಂಥ ಆಸಕ್ತರು.
ಹೌದು ಸರ್, ಖಂಡಿತ ಇದ್ದಾರೆ ಸರ್.
ಹ್ಮ್
ಹರಿಕಥೆನ ಬೇಡ ಅಂತ ಕೇಳೋರು ಯಾರೂ ಇಲ್ಲ, ಇದ್ದಾರೆ. ಆದರೆ ನಾವು ಇವತ್ತಿನ ಪೀಳಿಗೆಗೆ harikathe ಬಗ್ಗೆ ತಿಳುವಳಿಕೆ ಬರೋ ಹಂಗೆ ಪ್ರಜ್ಞೆ ಮೂಡಿಸ್ಬೇಕು ಸರ್. ಅವ್ರನ್ನ ನಮ್ಮ ದಾರಿಗೆ ತರಬೇಕು. ಎತ್ತೆತ್ತಲ ಹೋಗ್ಬಿಡ್ತವೆ, ಅದು ಹೋಗ್ಬಾರ್ದು. ಅದು ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು. ಆಧ್ಯಾತ್ಮ, ತತ್ವ, ಚಿಂತನೆ, ರಾಮಾಯಣ, ಮಹಾಭಾರತ, ಭಾಗವತ, ಶಿವಕಥೆಗಳು, ಇವುಗಳನ್ನೆಲ್ಲ ಚಿಕ್ಕಂದಿನಿಂದ ಕೂತ್ಕೊಂಡು ಹೇಳಬೇಕು. ದೇವರ ನಾಮಗಳನ್ನ ಹೇಳ್ಕೊಡ್ಬೇಕು. ಹಾಂ, ದೇವ್ರ ನಾಮಗಳನ್ನ ಹೇಳ್ಕೊಡ್ಬೇಕು. ದೇವ್ರ ನಾಮಗಳನ್ನ ಯಾರು ಕಲಿಸ್ತಾ ಇದ್ದಾರೆ ಈಗ? ಯಾರ ಮನೇಲಿ? ಈ ಕೆಲವು ಕೆಲವು ಮನೆಗಳಲ್ಲಿ ಇಲ್ಲ ಅಂತ ಹೇಳ್ತಾ ಇಲ್ಲ, ಎಲ್ಲರ ಮನೆಯಲ್ಲೂ ಇಲ್ಲ, ಇಲ್ಲವೇ ಇಲ್ಲ.
ಬಹಳಷ್ಟು ಮನೆಗಳಲ್ಲಿಲ್ಲ. ಹ್ಮ್
ಸಂಸ್ಕಾರ ಭರಿತವಾದ ಕುಟುಂಬಗಳಲ್ಲಿ ಮಾತ್ರ ಇದೆ, ಸಂಗೀತದ ಕುಟುಂಬಗಳಲ್ಲಿ ಮಾತ್ರ ಇದೆ. ಸಂಗೀತದ ಪರಂಪರೆಯಲ್ಲಿ ಬಂದ ಕುಟುಂಬಗಳಿದೆಯಲ್ಲ, ಆ ಕುಟುಂಬಗಳಲ್ಲಿ ಇವತ್ತಿಗೂ ಇದೆ.
ಈಗ ಆರ್ ಕೆ ಪದ್ಮನಾಭ ಅಂತ ದೊಡ್ಡ ಸಂಗೀತಗಾರರು, ಅವ್ರ ಅವ್ರ ಶಿಷ್ಯರುಗಳೆಲ್ಲ ಇದೆ. ಇದು ಬಸವನಗುಡಿ ತುಂಬ ಅವ್ರ ಶಿಷ್ಯರೇ ಇದ್ದಾರೆ. ವಿಶ್ವೇಶ್ವರಪುರದ ಅದು ನಾವು ಕೊಡೋದ್ರ ಮುಖ್ಯನ ಹೋಗುತ್ತೆ ಸರ್, ಇದ್ರ ಆಗೋದಿಲ್ಲ.
ಕರೆಕ್ಟ್.
ಕನಕದಾಸ್ ಬದುಕಿದೆನು ಬದುಕಿದೆನು ಭವ ಎನಗೆ ಹಿಂಗಿತೋ ಹೇಳಬೇಕು. ಪದುಮನಾಭನ ಪಾದ ಹೀಗೆ ಹಾಡೋದು, ಎದೆ ತುಂಬಿ ಹಾಡಬೇಕು.
ಹ್ಞೂ ಹ್ಞೂ
ಹಿಂದೆನ್ನ ಜೀವಕ್ಕೆ ಸಕಲ ಸಂಪದವಾಯಿತು, ಮುಂದೆನ್ನ ಜನ್ಮ ಸಾಫಲ್ಯವಾಯಿತೋ, ತಂದೆ ಶ್ರೀ ಕಾಗಿನೆಲೆ ಆದಿಕೇಶವರಾಯ ಅನ್ಬೇಕು. ಎದೆಗೆ ನಾಟುತ್ತೆ. ತಂದೆ ಶ್ರೀ ಹಾಡು ನಾಭಿಯಿಂದ ಬರಬೇಕು, ಇಲ್ಲಿಂದ ಅಲ್ಲ.
ಕರೆಕ್ಟ್. ಹ್ಞೂ
ಇಲ್ಲಿಂದ ಬಂದರೆ ಅದು ಜಾಳ್ ಜಾಳಾಗೋಗ್ಬಿಡುತ್ತೆ, ಜಾರ್ತದೆ.
ಹ್ಞೂ ಹ್ಞೂ ನಿಜ.
ಯಾವುದೇ ಹಾಡಾಗಲಿ ಮಾತಾಗಲಿ ಇಲ್ಲಿ ನಾಭಿಯಿಂದ ಹೊರಡ್ತಕ್ಕಂಥ ಶಕ್ತಿ ಇದೆಯಲ್ಲ, ಅದನ್ನು ಕೀರ್ತನಕಾರನಾದವನು, ನಟನಾದವನು, ಕಲಾವಿದನಾದವನು ಅದನ್ನು ಅನುಸಂಧಾನ ಮಾಡಬೇಕು, ಅದನ್ನು ತಗೋಬೇಕು ತನ್ನ ಕಡೆಗೆ. ಆಗ ಅದರ ಪರಿಣಾಮನೇ ಬೇರೆ ಸರ್.